ಇಟ್ಟಿಗೆ ಭಟ್ಟಿ ಕಾರ್ಮಿಕರ ಮೇಲೆ ಅಮಾನುಷ ಹಲ್ಲೆ ನಡೆದಿದ್ದು, ಇಬ್ಬರನ್ನ ಬಂಧಿಸಲಾಗಿದೆ. ಹೌದು, ವಿಜಯಪುರದಲ್ಲಿ ಇಟ್ಟಿಗೆ ಭಟ್ಟಿಯ ಮಾಲೀಕ ಹಾಗೂ ಇತರರಿಂದ ಮೂವರು ಕಾರ್ಮಿಕರ ಮೇಲೆ ಅಮಾನುಷವಾಗಿ ಮನಸ್ಸು ಇಚ್ಛೆ ಹಲ್ಲೆ ನಡೆಸಿದಂಥ ಘಟನೆ vijayapura ನಗರದ ಹೊರಭಾಗದ ಇಟ್ಟಿಗೆ ಭಟ್ಟಿಯಲ್ಲಿ ನಡೆದಿದೆ. ಇದರ ಈ ಒಂದು ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾರಿನೇ ವೈರಲ್ ಆಗಿದೆ. ಮುಂಗಡ ಹಣ ನೀಡಿ ಕೆಲಸ ಮಾಡುವ ವಿಚಾರದ ಕುರಿತು ಮೂವರು ಕಾರ್ಮಿಕರ ಕಾಲುಗಳನ್ನು ಕಟ್ಟಿ ಪೈಪ್ಗಳಿಂದ ಪಾದಗಳಿಗೆ ಅಮಾನುಷವಾಗಿ ಹಲ್ಲೆಯನ್ನ ನಡೆಸಿದ್ದಾರೆ. ಇಟ್ಟಿಗೆ ಭಟ್ಟಿಯ ಮಾಲೀಕ ಖೇಮು ರಾಥೋಡ್ ಹಾಗೂ ಸಹಚರರು ಹಲ್ಲೆ ನಡೆಸಿದ್ದಾರೆ. ಹಲ್ಲೆ ನಡೆಸಿದ ಆರೋಪಿಗಳಾದ ಖೇಮು ರಾಥೋಡ್ ಹಾಗೂ ಮತ್ತೋರ್ವನನ್ನ ಈಗಾಗಲೇ ಬಂಧಿಸಲಾಗಿದ್ದು, ಪರಾರಿಯಾಗಿರುವ ಇತರರಿಗೆ ಈಗಾಗಲೇ ಪೊಲೀಸರು ಬಲೆಯನ್ನ ಬೀಸಿದ್ದಾರೆ. ಘಟನೆ ಕುರಿತು ಪ್ರತಿಕ್ರಿಯೆ ನೀಡಿರುವ vijayapura ಜಿಲ್ಲಾ ಎಸ್ಪಿ ಲಕ್ಷ್ಮಣ ನಿಂಬರಗಿ, ಕಾರ್ಮಿಕರ ಮೇಲಿನ ಹಲ್ಲೆಯ ಕುರಿತು ವಿಡಿಯೋ ವೈರಲ್ ಆಗಿದ್ದು, ಪೊಲೀಸ್ ಇಲಾಖೆ ಹಲ್ಲೆ ಮಾಡಿದವರ ಪತ್ತೆ ಮಾಡಿ ದೂರು ದಾಖಲಿಸಿಕೊಂಡಿದೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಖೇಮು ರಾಥೋಡ್ ಹಾಗೂ ಓರ್ವನನ್ನ ಬಂಧಿಸಲಾಗಿದ್ದು, ಪರಾರಿಯಾಗಿರುವ ಇತರ ಮೂವರು ಆರೋಪಿಗಳನ್ನ ಬಂಧಿಸಲು ಜಾಲವನ್ನ ಬೀಸಲಾಗಿದೆ. ಆದಷ್ಟು ಬೇಗ ಬಂಧಿಸ್ತೀವಿ ಅಂತ ಕೂಡ ಪೊಲೀಸರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಜಮಖಂಡಿ ಮೂಲದ ಕಾರ್ಮಿಕರು ಇಟ್ಟಿಗೆ ಭಟ್ಟಿಯ ಕೆಲಸಕ್ಕೆ ಅಂತ ಇಲ್ಲಿಗೆ ಬಂದಿದ್ರು. ಸಂಕ್ರಾಂತಿ ಹಬ್ಬಕ್ಕೆ ಊರಿಗೆ ಹೋದವರು ವಾಪಸ್ ಬರೋದು ತಡವಾಯಿತು. ಇದೇ ಕಾರಣಕ್ಕೆ ಹಲ್ಲೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಲ್ಲೆ ಮಾಡಿದವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೇವೆ ಅಂತ ಈಗಾಗಲೇ ಲಕ್ಷ್ಮಣ್ ನಿಂಬರಗಿ ಹೇಳಿದ್ದಾರೆ. ಜೊತೆಗೆ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದು, ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತಹ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. Public News 6 Channel, Vijayapura.
ನಮಗೆ ದುಡ್ಡು ಕೊಡಂದ್ರೆ ಕುಡುದಿಲ್ಲ ಅನ್ನತ್ತಿದ್ರು. ನಾನು ತನ್ನ ಹೊಳ ಮಾಡಿ ಹೋಗ್ತೀವ. ನಾನು ನಮ್ಮನ್ನ ಮಂದಿನ ಕರೆಸಿ ಕಿಶಿಂದ, ಗುಂಡಾಗಳನ್ನ ಕರೆಸಿ ಕಿಶಿಂದ ಸಿಕ್ಕಾಪಟ್ಟಿ ಹೊಡೆಯೋದನ್ನ ಮಾಡ್ಯಾರು. ದನಕ್ಕೆ ಬಿಡದಂಗ ಬಿಡ್ದಾರ್ರಿ ಅವರು.
ಯಾರು ಬಡ್ದಾರ?
ಕೇಮು ರಾಠೋಡ್ರಿ, ಕೇಮು ರಾಠೋಡ್ ಅವರು ಅವ್ರ ಮಂದಿನ ಕರೆಸಿ ಕಿಶಿಂದ ಸಿಕ್ಕಾಪಟ್ಟಿ ನಮಗ ಹೇಳಕ್ ಬರಲ್ದಂಗ ಬಿಡದಾರ, ನಾಯಿ ಬಿಡದಂಗ.
ಹ್ಮ್. ಹ್ಮ್.
ಮತ್ ನಮಗ ಸಿಕ್ಕಾಪಟ್ಟಿ ಒಳಗಿನ ಹಲ್ಲ ಬಾಯನ ಹಲ್ಲ ಸಗಡದು ಎಲ್ಲ ಮುರಿದಾರ್ರಿ ಅವ್ರು.
ಎಲ್ಲೆಲ್ಲ ಹೊಡೆದಾರ?
ಎಲ್ಲಿ ಎಲ್ಲಿ ನಮಗ ಜೀವಾಟ ಉಳಿಸ್ಯಾದಾರ್ರಿ ಅವ್ರು. ಎಲ್ಲಿ ಹೊಡಿತಾರ ನಮ್ಗೆ ಆ ನಮನಿ ಹೊಡೆದಾರ್ರಿ. ಸ್ಪ್ರಿಂಕ್ಲರ್ ಪೈಪ್ಲೆ ಮುರಿಯಂಗ 10 16 ಪೈಪ್ ಮುರಿದಾರೆ ಅವ್ರು ನಮ್ಮನ್ನ ಬಿಡದ.
ಹ್ಮ್.
ಮತ್ತ ಸದಾಶಿವ ನನ್ನ ಹೆಸರು ಮಾತಾಡೋದು.
ನಿಮ್ಮ ಹೆಸರೇನ್ರಿ?
ಮತ್ತೆ ಚಿಕ್ಕಲಿಕೆರೆ.
ಯಾವ್ರು? ಹೇಳ್ರಿ, ಏನಾಗ್ಯದ?
ಸರ್, ನಾವು ಸಂಕ್ರಮಣಕ್ಕೆ ಊರಿಗೆ ಬಂದಿದ್ದೀವಿ ರೀ ಸರ. ಚಿಕ್ಕಲ್ಕಿ ಹೋಗಿದ್ದೀವಿ ರೀ ನಮ್ಮ ಸ್ವಂತ ಊರಿಗೆ ರೀ. ಮುಗ್ಸೋಣ ಬಾತ್ ಫೋನ್ ಹಚ್ಚಿದ್ರಿ ರೀ. ಹೋದಿವಿ ರೀ. ರಾತ್ರಿ ಟೈಮ್ಗೆ ಡ್ರಿಂಕ್ಸ್ ಮಾಡಿದ್ರಿ ರೀ. ಹೋಗಂತೀರಿ ಇಟ್ಟೊತ್ತಿಗೆ ಯಾಕೆ ಬಂದಿರಿ ಮಕ್ಕಳ ಪೈಪ್ ತೊಗೊಂಡು ಸಿಕ್ಕಂಗೆ ಹೊರಗಿನ ಮಂದಿನ ಕರ್ಸಿ ಮಾಲಕ ಕೈಮೂರು ಆಟೋ ಹೊಡತ್ತೆ ಹೇಳ್ರಿ. ಅವರಲ್ಲಿ ಕೆಲ್ಸಕ್ಕಿದ್ದೀವಿ ರೀ. ರಾತ್ರಿ ಸಿಕ್ಕಂಗೆ 20 ಜನ ಕರ್ಸಿ ಬಡಿಸ್ಯಾರ ರೀ. ಕನ್ನ ಖಾರ ಪುಡಿ ಹಾಕುದ್ರಿ, ರಿವಾಲ್ವರ್ ತೋರ್ಸುದ್ರಿ. ಆಕೆ 2-3 ದಿನ ಟಾರ್ಚರ್ ಕೊಟ್ಟಾರ ನಮಗೆ ರೀ ಭಾಳ ರೀ.
2-3 ದಿವ್ಸ ಹೊಡೆದಾರ?
ಹ್ಞೂ ರೀ, 2-3 ದಿನ ಟಾರ್ಚರ್ ಕೊಟ್ಟಾರ ನಮಗೆ ರೀ.
ಹ್ಮ್.
ಎಲ್ಲೆಲ್ಲಿ ಹೊಡೆದ್ರು?
ಟಾರ್ಚರ್ ಹೊಡೆದ್ರಿ ಮಾಡಿರಿ, ಮತ್ತು ಕೆಲಸಕ್ಕೆ ಹಚ್ಚೋದ್ರಿ, ಟಾರ್ಚರ್ ಮಾಡೋದ್ರಿ, ಭಾಳ ಮಾಡ್ಯಾರ ರೀ. ಜೀವ ಅಟ್ಟ ಉಳ್ಸಿದಂಗ್ರಿ ಸರ್ ನಮ್ಗೆ. ಹಂಗೆ ಇಲ್ರಿ, ಹಂಗಲ್ರಿ, ಕಿಲ್ರಿ, ಎಲ್ಲ ನಮ್ಗೆ ಫುಲ್ ಇದು ಮಾಡ್ಯಾರ ರೀ. ಸಿಕ್ಕಲ್ಲಿ ಹೊಡೆದಾರ ರೀ. ಇವೆಲ್ಲ ಅವರು ರೀ, ಇವೆಲ್ಲ ರೀ.
ತೋರಿಸ್ರಿ.
ಕಿವ್ರು ಸರ್ ರೀ. ಕಿಲ್ಲಿ ಅದಾವ ರೀ.
ಕಟ್ಟಿ ಕಟ್ಟಿ ಹೊಡೆದಾರ?
ಹ್ಞೂ ಸರ್, ಕಿವ್ರಿ.
ಕೈ ತೆಗೀರಿ.
ಇವೆಲ್ಲ ಬ್ಯಾನ್ ಇದಾವ್ರಿ ಸರ್. ಭಾಳ ಟಾರ್ಚರ್ ಮಾಡ್ಯಾರ ಸರ್.
ಎದ್ರ ಸಂಬಂಧ ಹೊಡೆದರು?
ಅವ್ರಲ್ಲಿ ಕೂಲಿ ಕೆಲಸಕ್ಕಿದ್ದೀವ್ರಿ ನಾವು ರೀ. ಅದ್ರ ಹಿಂದೆ ಇದು ಮಾಡ್ಯಾರ ರೀ. ಒಂದು ತೊಳೆ ಇದು ಹೋಗಿತ್ತು ರೀ.
ಏನು ಕೂಲಿ ಮಾಡ್ತೀರಿ?
ಇಟ್ಟಂಗಿ ಬಟ್ಟಿ ರೀ.
ಇಟ್ಟಂಗಿ ಹೊಟ್ಟೆ ಕೂಲಿ ಮಾಡ್ತೀರಿ?
ಹಾಂ ರೀ.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಇದು ಫಸ್ಟ್ ಟೈಮ್ ಹೋಗಿದ್ದೀವಿ ರೀ. ಅಲ್ಲಿ ಒಂದು ತಿಂಗಳ ತನಕ ಮಾಡೀವ್ರಿ ಸರ್, ಮಾಡಿದ್ರು. ಹಾಂ ರೀ. ಈ ಕಡೆ ರಾತ್ರಿ ಹೋಗಂತ ಆ ಪರಿ ಮಾಡ್ಯಾರ ರೀ ಸರ್. ಸುಳ್ಸುಕ ರೇಪ್ ಕೇಸ್ ಆಗ್ತೀವಿ ರೀ, ಅದು ಮಾಡ್ತೀವಿ ಮಕ್ಕಳು ರೀ ಅಂತ ಹೇಳಿ ಸುಳ್ಸುಕ ಅಮೌಂಟ್ ಸಿಕ್ಕಂಗೆ ಹೇಳೋದು ರೀ. ಇದು ಮಾಡಿ ಟಾರ್ಚರ್ ಮಾಡ್ಯಾರ ಸರ್.
ನಮ್ಮ ಹೆಸರು ಹೇಳ್ರಿ.
ಉಮೇಶ್ ಮಾಳಪ್ಪ ಮಾದರ್ ರೀ.
ಯಾವ ಊರು?
ಚಿಕ್ಕಲ್ಕಿರಿ ಸರ್, ಜಮಖಂಡಿ ತಾಲೂಕು ರೀ.